ಇನ್ನು ಕ್ಷೇತ್ರ ಅಂದ ಸಂದರ್ಭದಲ್ಲಿ ಗೆಲುವಿನ ಚರಿತ್ರೆ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಸೊ ಆ ಪೊಲಿಟಿಕಲ್ ಹಿಸ್ಟ್ರಿಯನ್ನ ಒಂದ್ಸಲ ಬನ್ನಿ ನೋಡ್ಕೊಂಡ್ ಬರೋಣ. ರೈಟ್, 1962ರಿಂದ 1971 ಅಂದ ಸಂದರ್ಭದಲ್ಲಿ ಕಾಂಗ್ರೆಸ್ನ ಆಧಿಪತ್ಯ ಇಲ್ಲಿತ್ತು. ಇಲ್ಲಿ ಸಿದ್ದಯ್ಯನವರು ತಮ್ಮ ಪಾರುಪತ್ಯವನ್ನ ಮೆರೆದಿದ್ರು. ರೈಟ್, ಮುಂದಕ್ಕೆ ಹೋಗೋಣ. 1977ಕ್ಕೆ ಹೋಗೋದಾದ್ರೆ ರಾಚಯ್ಯ ಅಗೇನ್ ಕಾಂಗ್ರೆಸ್ ಇಲ್ಲಿ ತನ್ನ ಆಧಿಪತ್ಯವನ್ನ ಕಾಯ್ದುಕೊಂಡಿದೆ. ಇಲ್ಲಿ ಬಹಳ ಮುಖ್ಯವಾದಂಥ ಮಗದೊಂದು ಬೆಳವಣಿಗೆ ಆಗತ್ತೆ. ಅಭ್ಯರ್ಥಿಯ ಹೆಸರಿನ ಮೂಲಕ ಹೋಗೋದಾದ್ರೆ 1980 ಮತ್ತು 91 ಆ ಅವಧಿಯಲ್ಲಿ ಅಂತ ನೋಡೋದಾದ್ರೆ ಶ್ರೀನಿವಾಸ್ ಪ್ರಸಾದ್ ಕಾಂಗ್ರೆಸ್ನಲ್ಲಿ ಗೆಲುವನ್ನು ಕಂಡುಕೊಳ್ತಾರೆ. 1996, 98 ಆ ಪೀರಿಯಡ್ ಅಂದಾಗ ಎ ಸಿದ್ದರಾಜು ಹೇಳದ್ವಲ್ಲ, ಜೆಡಿಎಸ್ ಇಲ್ಲಿ ಹೇಗೆ ತನ್ನ ಖಾತೆಯನ್ನು ಓಪನ್ ಮಾಡ್ತು ಅಂತ ಹೇಳಿ ಆ ಹೆಸರು, ಆ ಕೀರ್ತಿ ಸಿದ್ದರಾಜು ಅವರಿಗೆ ಸಲ್ಲತ್ತೆ. ಅಗೇನ್ 1999 ಅಂದ ಸಂದರ್ಭದಲ್ಲಿ ಶ್ರೀನಿವಾಸ್ ಪ್ರಸಾದ್ ಜೆಡಿಯು ಇಂದ ಅಲ್ಲಿ ಟಿಕೆಟ್ ಲಭ್ಯ ಆಗೋದಿಲ್ಲ. ಆ ನಂತರದ ಸಂದರ್ಭದಲ್ಲಿ ಬೇಸರಗೊಂಡಂತಹ ಶ್ರೀನಿವಾಸ್ ಪ್ರಸಾದ್ ಅವರು ಜೆಡಿಯುನಿಂದ ಸ್ಪರ್ಧೆ ಮಾಡ್ತಾರೆ. 2009ರಿಂದ 14 ಅಂದಾಗ ಧ್ರುವನಾರಾಯಣ್ ಕಾಂಗ್ರೆಸ್ನಿಂದ, 2019 ಶ್ರೀನಿವಾಸ್ ಪ್ರಸಾದ್ ಬಿಜೆಪಿಯಿಂದ. ಇದೇ ಮಾರ್ಚಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ರಾಜಕೀಯ ನಿವೃತ್ತಿಯನ್ನು ಕೂಡ ಘೋಷಿಸಿರೋದ್ರಿಂದ ಕಳೆದ ಒಂದು ವಾರದ ಬೆಳವಣಿಗೆ ಅಂದಾಗ ಸಿದ್ದರಾಮಯ್ಯನವರು ಭೇಟಿ ಮಾಡ್ತಿದ್ದಾರೆ, ಯಡಿಯೂರಪ್ಪನವರು ಭೇಟಿಯಾಗಿದ್ದಾರೆ, ವಿಜಯೇಂದ್ರ ಕೂಡ ಇಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಭೇಟಿಯಾಗಿರೋದ್ರಿಂದಾಗಿ ನಾನ್ ಅಲೈನ್ ಮೂವ್ಮೆಂಟ್, ಅಲಿಪ್ತ ನೀತಿ ಅಥವಾ ಯಾರಿಗೂ ಸಪೋರ್ಟ್ ಮಾಡದ ಅಥವಾ ಯಾರಿಗಾದರೂ ಸಪೋರ್ಟ್ ಮಾಡುವಂತಹ ಯಾವುದೇ ನಿಲುವುಗಳನ್ನು ಶ್ರೀನಿವಾಸ್ ಪ್ರಸಾದ್ ಅವರು ಘೋಷಣೆ ಮಾಡದೇ ಇರೋದ್ರಿಂದಾಗಿ ಈ ಹಿಂದಿನ ಸಂಸದರಾಗಿದ್ದಂತಹ ಶ್ರೀನಿವಾಸ್ ಪ್ರಸಾದ್ ಅವರ ಬೆಂಬಲ ಯಾವ ಪಕ್ಷಕ್ಕೆ, ಯಾವ ಅಭ್ಯರ್ಥಿಗೆ ಅನ್ನೋದು ಈ ಕ್ಷಣಕ್ಕೂ ಕೂಡ ಒಂದಷ್ಟು ಕುತೂಹಲ ಹುಟ್ಟುಹಾಕಿದೆ. ಸೊ ನೋಡಿದ್ರಲ್ಲ ಚಾಮರಾಜನಗರದ ಪೊಲಿಟಿಕಲ್ ಹಿಸ್ಟ್ರಿ ಹೇಗಿದೆ ಅಂತ ಹೇಳಿ. ಕಾಂಗ್ರೆಸ್ ತನ್ನ ಆಧಿಪತ್ಯವನ್ನು ಆರಂಭದಿಂದ ಕಾಯ್ದುಕೊಂಡು ಬರುತ್ತೆ. ನಂತರದ ಸಂದರ್ಭದಲ್ಲಿ ಒಂದು ಬಾರಿ ಜೆಡಿಯು, ಜೆಡಿಎಸ್, ಆಮೇಲೆ ಬಿಜೆಪಿಯ ಸಂಸದರು ಇರೋದ್ರಿಂದಾಗಿ ಆ ಪೊಲಿಟಿಕಲ್ ಹಿಸ್ಟ್ರಿಯನ್ನು, ಅಲ್ಲಿನ ಪಾರುಪತ್ಯವನ್ನು ನೋಡ್ತಾ ಹೋಗೋದಾದರೆ ಈ ಎರಡು ಅಭ್ಯರ್ಥಿಗಳನ್ನು ಸಮೀಕರಿಸಿ ನಿಮ್ಮ ವಿಶ್ಲೇಷಣೆ ಏನು?
ಇಲ್ಲಿ Congress has a edge and they have to retain it at any cost ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಕರ್ನಾಟಕಕ್ಕೆ ಆಗಲಿ ಮತ್ತು ಒಂದು ರೀತಿಯಿಂದ ಸಿದ್ದರಾಮಯ್ಯ ಅವರು ಬರೇ ಅಲ್ಲಿಗೆ ಸೀಮಿತ ಆಗಿರುವಂಥ ಒಬ್ಬ ಲೀಡರ್ ಅಲ್ಲ.
ಕರೆಕ್ಟ್, ಹೌದು.
He is pan state today and he has given a fantastic administration.
hmm Hmm
ಬಹುತೇಕವಾಗಿ ನಿಷ್ಕಲಂಕ ಅಂತಲೂ ನಾವು ಹೇಳಬಹುದು ಇವತ್ತಿನ ಸಂದರ್ಭದಲ್ಲಿ.
ಹ್ಮ್
ಏನೋ ಚಿಕ್ಕ ಮುಟ್ಟ ಕೋರ್ಟ್ನಿಂದ ಛೀಮಾರಿ ಹಾಕ್ಸ್ಕೊಂಡಿರೋದಾಗಿರ್ಬೋದು, ಇಲ್ಲಾಂದರೆ ಒಂದಿಷ್ಟು ಹಿನ್ನೆಲೆ ಆಗಿದ್ದರೂ ಕೂಡ ಅವರು ಈ ಬಾರಿ ತುಂಬ ಹುಷಾರಾಗಿ
ಹ್ಮ್
ಒಂದು ಆಡಳಿತವನ್ನು ನಡೆಸಿದ್ದಾರೆ, 5 ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ ಅವರ ಲೀಡರ್ಶಿಪ್ಪಲ್ಲಿ. ಅದು ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಮಾದರಿ ಆಗುವಂಗೆ ಕಾಂಗ್ರೆಸ್ಗೆ ಒಂದು ರೀತಿಯಿಂದ ಮುಳುಗೋ ಡೋಣಿಗೆ ಒಂದು ಹೊಸ ವಿಶ್ವಾಸ ತರುವಂಥ ಒಂದಿಷ್ಟು ಕಾರ್ಯಕ್ರಮ ಮತ್ತು ಚಟುವಟಿಕೆಗಳನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅವರು ಅವರನ್ನು ಪ್ಯಾನ್ ಇಂಡಿಯಾ ಅವ್ರನ್ನ ಬಳಸ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ.
ಓಕೆ.
ಯಾವ ರೀತಿಯಿಂದ ಇವರು ಈಗ UP chief ಮಿನಿಸ್ಟರನ್ನ BJP ಅವರು ಬಳಸ್ಕೊಳ್ತಾರೋ ಇಲ್ಲ ಬೇರೆ ಹಲವಾರು ಬಾರಿ ನಾವು ನೋಡಿದ್ದೀವಿ ಹಾಗೆ ಅಂಥ ಪರಿಸ್ಥಿತಿ. ಅಲ್ಲದೆ ಶಿವಸೇನಾದ ಲೀಡರ್ಸನ್ನು ಬೇರೆ ಕಡೆ ಬಳಸ್ಕೊಂಡಿರೋದು ನಾವು ನೋಡಿದ್ದೀವಿ. ಇಂಥದ್ದೆಲ್ಲ ಇತ್ತು ಮೊದಲು. ಹಾಗೆ ಪ್ಯಾನ್ ಇಂಡಿಯಾ ಅಪ್ರೋಚ್ ಇವತ್ತಿಗೆ ಸಿದ್ದರಾಮಯ್ಯ ಅವ್ರಿಗೆ ಬಂದಿದೆ. ಅದನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಕಾಂಗ್ರೆಸ್ ಅವರು, ಆ ವಿಚಾರ ಬೇರೆ. ಆದರೆ ಒಂದು ರೀತಿಯಿಂದ ಧೀಮಂತ ನಾಯಕ ಅನ್ನೋದರಲ್ಲಿ ಯಾವುದೇ ರೀತಿಯ ಚರ್ಚೆ ಇಲ್ಲ. It is well understood and well taken off. So ಹಾಗಾಗಿ ಒಂದಿಷ್ಟು ಅಡ್ವಾಂಟೇಜಸ್ ಇದೆ. Plus government is performing pretty well, especially rural agrarian area ಇರೋದ್ರಿಂದ. ಮತ್ತು ಅಲ್ಲೊಂದಿಷ್ಟು ಅವರಿಗೆ ಭಾವನಾತ್ಮಕವಾಗಿ ಸಿದ್ದರಾಮಯ್ಯ ಅವ್ರ ಜೊತೆಗೆ ಅಹಿಂದ ಮೂಮೆಂಟಲ್ಲಿ ಇರೋದು ಒಂದು ವಾತಾವರಣ ಇರೋದ್ರಿಂದ ನ್ಯಾಚುರಲ್ ಆಗಿ Congress has a edge, but BJP and JDS ಮೈತ್ರಿಕೂಟಕ್ಕೆ ಒಂದು ದೊಡ್ಡ ಸವಾಲು ಮತ್ತು ಟೆಸ್ಟ್.
ಅಂಥ ಧೀಮಂತ ನಾಯಕ ಅಂತ ಕರೆಸ್ಕೊಳ್ಳೋ ಸಿದ್ದರಾಮಯ್ಯನವರು ಕೂಡ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂದರೆ, ಅಥವಾ ಕೆಲವು ಕಾಂಗ್ರೆಸ್ನ ನಾಯಕರು ಹೇಳೋ ಹಾಗೆ ಈ ಗ್ಯಾರಂಟಿಗಳು ಮುಂದುವರಿಬೇಕು ಅನ್ನೋದತ್ರ BJPಯವ್ರು ಕಾಮೆಂಟ್ ಆಲ್ರೆಡಿ ಮಾಡ್ತಾ ಇದ್ದಾರೆ, ಟೀಕೆ ಟಿಪ್ಪಣಿ, ಈ ಗ್ಯಾರಂಟಿ ಏನಿದ್ರು ತಾತ್ಕಾಲಿಕ ಅನ್ನುವಂಥ ಅಂಥ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಸ್ವಲ್ಪ ಶೇಕಿಂಗ್ ಅಂತ ಅನಿಸ್ತಾ ಇದೆಯಾ?
ಹೌದು, ಕೊಡೋ ಅವಶ್ಯಕತೆ ಇರಲಿಲ್ಲ. Because Siddaramaiah, as I told, his stature is at a different level. ಇವತ್ತಿಗೆ ಒಂದು ಸ್ಟೇಟ್ಸ್ ಪರ್ಸನ್ ಆಗಿ ಅವರು ನೋಡ್ತಾ ಇದ್ದಾರೆ. ಇವಾಗ BJPಯವರು ಕೂಡ ಅವರ ಹೆಸರು ತಗೊಂಡು ನೇರ ನೇರ ಹಣಾಹಣಿ ಮಾಡಲಾರ್ದಂಥ ಒಂದು ಪೊಸಿಷನ್ಗೆ ಸಿದ್ದರಾಮಯ್ಯ ಅವರು ಹೋಗಿದ್ದಾರೆ ಅನ್ನೋದು ಸತ್ಯವಾಗಿದ್ದರು. ಕಾಂಗ್ರೆಸ್ ಅವರು ಅಲ್ಲಿ ಸೆಂಟ್ರಲ್ ಲೀಡರ್ಶಿಪ್ ಎಲ್ಲೋ ಅವ್ರನ್ನ ಗುರುತಿಸ್ಕೊಳ್ಳೋದ್ರಲ್ಲೋ ಇಲ್ಲದ್ರೆ ಅಲ್ಲಿರುವಂಥ ಡಿಫ್ರೆನ್ಸಸ್ಸನ್ನು, ಮತಭೇದವನ್ನು ತೆಗೆದು ಹಾಕೋದ್ರಲ್ಲಿ ಒಂಥರ ಫೇಲ್ಯೂರ್ ಆಗ್ತಾ ಇದ್ದಾರೆ. ಅಂದ್ರೆ ಆಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದನ್ನು ನೋಡಿದ್ರೆ ಕಾಂಗ್ರೆಸ್ಸದು ಒಂದು ರೀತಿಯಿಂದ ಲೀಡರ್ಶಿಪ್ ಮೇಲೆ ಒಂದು ರೀತಿಯಿಂದ ಸವಾಲು. ಆದರೆ irrespective of all that, irrespective of the ಬೇರೆ ಈಗ DK Shivakumar ಅವರಾಗಿರ್ಬೋದು, ಆ್ಯಂಡ್ ನನಗನ್ಸೋ ಮಟ್ಟಿಗೆ ಎಷ್ಟೋ ಬಾರಿ ಈ DK Shivakumar ಮತ್ತು ಸಿದ್ದರಾಮಯ್ಯ ಇರೋದನ್ನ ಒಂದು ನ್ಯೂಸಲ್ಲಿ ಇಳ್ಕೊಳ್ಳೋಕ್ಕೂ ಬಳಸಿದ್ದಾರೆ ಅಂತ ಎಲ್ಲೋ ಅನಿಸ್ತಾ ಇದೆ ಇತ್ತೀಚೆಗೆ. ಯಾಕಂದರೆ they are both very matured and both have a very high stake. ನೋಡಿ, ಅವರೇ ನಾನು ಬಿಟ್ಬಿಡ್ತೀನಿ ಹೋಗೋ ನಾಳೆ ಅಂತ ಅನ್ನುವಂಥ ಲೀಡರ್ಸ್ ಅಲ್ಲ. They have put in their stake in that.
ಹೌದೌದು.
DK Shivakumar ಅವ್ರಿಗೂ ಹಾಗಲ್ಲ. ಸೊ ಹಾಗಾಗಿ DK Shivakumar ಅವರು ಕಾಂಗ್ರೆಸ್ ಲೀಡರ್ಶಿಪ್ ಬಿಟ್ಬಿಡಿ, BJP leadership ಜೊತೆಗೂ ತುಂಬ ವಿರೋಧ ಕಟ್ಕೊಳ್ಳಾರ್ದೆ ಅವ್ರ ಜೊತೆ ಕೂಡ ಚೆನ್ನಾಗಿದ್ದು ಬಿಸ್ನೆಸ್, ಅವರ ಬಿಸ್ನೆಸ್ ಲಾಬಿಯನ್ನು ಬಿಡಲಾರ್ದಾಗೆ ಮೇಂಟೈನ್ ಮಾಡ್ಕೊಂಡು ಬಂದಿರುವಂಥ ಚಾಣಾಕ್ಷ ವ್ಯಕ್ತಿ, ಬರೀ ರಾಜಕಾರಣಿ ಅಂತ ಹೇಳಲ್ಲ ನಾನು, ಚಾಣಾಕ್ಷ ವ್ಯಕ್ತಿ. ಇವರು ಕೂಡ time tested leader and pan Karnataka ಒಂದು ಅಪ್ರೋಚ್ ಇರುವಂಥ ಲೀಡ್ರು. ಮತ್ತು ಇವತ್ತಿಗೆ ನಾವು ಒಂದು ಮುಖವಾಡ, ಹೆಮ್ಮೆಯಿಂದ ಒಂದು ಮುಖವಾಡ ಮಾಡಬೇಕು ಅಂತ ಕಾಂಗ್ರೆಸ್ ಅವರಿಗೆ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದರೆ ಅದು ಡಿ.ಕೆ. ಶಿವಕುಮಾರ್ಗಿಂತ ಹೆಚ್ಚು ಇವತ್ತು ಸಿದ್ದರಾಮಯ್ಯ ಅವರ ಮುಕುಟ ಅವ್ರ ತಲೆ ಮೇಲಿದೆ. ಅಂತ ವ್ಯಕ್ತಿ ಇರುವಾಗ so definitely it is going to be a very big tough challenge for Maitri sir, ಇವರು ಮೈತ್ರಿ ಕ್ಯಾಂಡಿಡೇಟ್ ಏನಿದ್ದಾರೆ ಯಾಕಂದರೆ ಇವರಿಗೆ ಇವತ್ತು ಅಲ್ಲಿ ನಿಂತ್ಕೊಳ್ಳೋ, ಯಾಕಂದರೆ ಇನ್ನೊಂದೇನಿದೆ, ಈ ಕ್ಯಾಂಡಿಡೇಟ್ ಬದಲಾಗಿರೋದ್ರಿಂದ ಅವರು ನ್ಯೂಟ್ರಲ್ ಆಗಿರೋದೇ ಒಂದು ಸಿದ್ದರಾಮಯ್ಯ ಅವರಿಗೆ ಸಿಗುತ್ತಾ ಇರುವ ಗ್ರೀನ್ ಸಿಗ್ನಲ್ಲು ಗೆಲುವಿನ ಸಂಕೇತ ಅಂತಲೂ ಹೇಳ್ಬೋದು.
BJP ಜೆಡಿಎಸ್. Right.
Plus BSP and others, ಅಂದರೆ ಈಗ ಏನಾಗುತ್ತೆ, ಬಿಜೆಪಿಯ ಟ್ರೆಡಿಷನಲ್ ವೋಟ್ಸ್ ಅದನ್ನು ಬಿಟ್ಬಿಡಿ, ಅದನ್ನು ಟಚ್ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಬೋಣ. ಯಾಕಂದರೆ ಇದು MP election ಇರೋದ್ರಿಂದ.
ಹೌದು.
If it was for MLA election, okay, there is a ಅಲ್ಲೊಂದು ಪೈಪೋಟಿ ಇರುತ್ತೆ ಅಂತ. MP election ಆಗಿರೋದ್ರಿಂದ ಮತ್ತು ಕಾಂಗ್ರೆಸ್ಸಿನ ಹೈಕಮಾಂಡ್ ವೀಕ್ ಆಗಿದೆ ಅಂತ ತೋರಿಕೆ ಕಾಣೋದ್ರಿಂದ let us ನಾವು ನ್ಯೂಟ್ರಲ್ ಆಗಿ ಮಾತಾಡೋಣ.
ಹೌದೌದೌದು
ಸೊ ಇಂಥ ವಿಚಾರದಲ್ಲಿ MP election ಇರೋದ್ರಿಂದ ಬಿಜೆಪಿಯವರ ಮತಗಳು ಸೇಫ್ ಆಗಿದೆ. ಆದರೆ ನಾನ್ ಬಿಜೆಪಿ ವೋಟರ್ಸನ್ನು ಇವ್ರು ಹೇಗೆ ಅಲೈನ್ ಮಾಡ್ತಾರೆ?
ಹೌದು, ಅದು ಮ್ಯಾಟ್ರೆ.
Siddaramaiah and team or Congress and team or Siddaramaiah, DK Shivakumar and Rahul Gandhi, how will they mobilise and how will they detach ಹಿಂದುಳಿದ ವರ್ಗದವರು ಯಾರು ಜೆಡಿಎಸ್ ಜೆಡಿಯು ಜೊತೆ ಒಂದಿಷ್ಟು, ಅಂದರೆ non Congress non BJP thought ಏನಿತ್ತು ಅವ್ರನ್ನ ಹೇಗೆ ಅಲೈನ್ ಮಾಡ್ಕೊಳ್ತಾರೆ, ಮತ್ತು ಮೈನಾರಿಟೀಸನ್ನ ಹೇಗೆ ಸೆಗ್ರಿಗೇಟ್ ಮಾಡ್ಕೊಳ್ತಾರೆ.
ಹೌದು.
ಅಂದರೆ ಅವರು ಬೇರೆ ಎಲ್ಲೂ ಹೋಗಬಾರ್ದು, BSPಗೆ ಹೋಗಬಾರ್ದು, ಅಲ್ಲಿ ಹೋಗಬಾರ್ದು, ಇಲ್ಲಿ ಹೋಗಬಾರ್ದು, but they have to come solidly with the Congress ಅನ್ನುವಂಥ ಪೈಪೋಟಿ ಏನಾದರೂ ತಂದರೆ Congress definitely has an edge. So they have to work here that ಅವರ ಓಟ್ಗಳು, ಅಹಿಂದ ಓಟ್ಗಳು, ಅಂದರೆ to be very frank, let me come straight to the point, Ahinda ಓಟ್ಗಳನ್ನು align ಮಾಡಿಕೊಂಡು ಸಂಪೂರ್ಣವಾಗಿ ಕಾಂಗ್ರೆಸ್ ಕಿತ್ತಾಕೊಳ್ಳುತ್ತೋ, ಇಲ್ಲದ್ರೆ ಜೆಡಿಎಸ್ ಅದನ್ನ ಹಿಡ್ಕೊಂಡು ಹೋಗುವಂಥದ್ರಲ್ಲಿ ಬಿಜೆಪಿ ಜೊತೆಗೆ ಸಮೀಕರಣ ಮಾಡೋದ್ರ ಜೊತೆಯಲ್ಲಿ ಯಶಸ್ವಿ ಆಗ್ತಾರೋ.
okay. ಹಾಂ.
ಅಂದ್ರೆ ದೇವೇಗೌಡರ ಟ್ಯಾಕ್ಟಿಕ್ಸು, ಸಿದ್ದರಾಮಯ್ಯ ಅವರ ಇವತ್ತು ಸಿದ್ದರಾಮಯ್ಯ ಅವರ ಒಂದು ಟ್ಯಾಕ್ಟಿಕ್ಸು, ಅದ್ರ ಜೊತೆ ಪೈಪೋಟಿ ಅಂತ ನಾನು ಹೇಳ್ತೀನಿ ಹೊರತು ಬೇರೆ ಯಾವುದು ಅಲ್ಲ ಇಲ್ಲಿ.
Right right right.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.